Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. Shravan ಮಾಸ ಬಂತು ನೋಡ್ರಿ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ನ ಮಾಡ್ಕೊಳಕತ್ತೀವಿ. ರಜಾ ಇರೋದ್ರಿಂದ ಇವಾಗಲೇನ ಮಾಡಾಕತ್ತೀವಿ ನೋಡ್ರಿ. ಫ್ಯಾನ್ ಕೂಡ ಸ್ವಲ್ಪ ಕೆಟ್ಟಿತ್ತು, ಹಾಗಾಗಿ ಬೇರೆ ಫ್ಯಾನ್ನ ಫಿಟ್ ಮಾಡಾಕತ್ತಾರ ಹಸ್ಬೆಂಡು. ನೋಡಾಕತ್ತಿರಲ್ಲ ಮನೆ ಯಾವ ರೀತಿ ಆಗಿದೆ ಅಂಥೇಳಿ. ಯಾಕಂದ್ರೆ ಡೆಲಿವರಿ ಆಗಿರೋದ್ರಿಂದ ನನಗೂ ಕೂಡ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇವಾಗ ತಾನೇ ಎಲ್ಲದನ್ನು ಕೂಡ ಫುಲ್ ಒಮ್ಮೆಲೆ ಕ್ಲೀನ್ ಮಾಡಿದ್ರಾತು ಅಂಥೇಳಿ ನಾನು ಕೂಡ ಬಿಟ್ಟಿದ್ದೆ ನೋಡ್ರಿ. ಹೆಂಗಾದ್ರೂ ನೆಕ್ಸ್ಟ್ ಮಂತ್ Shravan ಐತಲ್ಲ, ಅವಾಗೇ ಮಾಡಿದ್ರಾತು ಅಂತೇಳಿ ನಾನು ಇಷ್ಟು ದಿನ ಕ್ಲೀನನ್ನು ಮಾಡ್ಕೊಂಡಿದ್ದಿಲ್ಲ. ಇವಾಗ ನೋಡ್ರಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳಕತ್ತೀವಿ. ನಮ್ಮ ಹಸ್ಬೆಂಡ್ ಅದು ಎಲ್ಲನೂ ಜೀಡಿ ಅದು ಹೊಡ್ಯಾಕತ್ತಿದ್ರು. ನಾನು ಅಡುಗೆ ಮನೆ ಸಾಮಾನು ಅದನ್ನೆಲ್ಲ ತೆಗೆದು ಈ ಕಡೆ ಹಾಲೊಳಗೆ ಇಟ್ಟಿದ್ದೆ ನೋಡ್ರಿ. ಆ ಕಡೆ ಅತ್ತೆ ಕೂಡ ಪಾತ್ರೆ ಅದನ್ನೆಲ್ಲನೂ ತೊಳಿತಾಯಿದ್ರು. ತೊಳೆದಂಥ ಪಾತ್ರೆ ನೋಡ್ರಿ ಇವಾಗ ನಾನು ಒರೆಸ್ಬಿಟ್ಟು ಆ ಸಾಮಾನನ್ನೆಲ್ಲ ಹಾಕಿ ಮತ್ತು ಫೈನಲಾಗಿ ಅಡುಗೆ ಮನೆನ ಜೋಡಿಸ್ಕೊಳಕತ್ತೀನಿ. Shravan ಮಾಸ ಬಂತು ನೋಡ್ರಿ, ಇವಾಗ ಸಾಲು ಸಾಲಾಗಿ ಹಬ್ಬನೇ ಬರ್ತಾವಂತ ಹೇಳ್ಬೋದು. ಈ ರೀತಿ ಮನೆ ಕ್ಲೀನ್ ಮಾಡೋದಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟನೇ ಅಂತ ಅನಿಸ್ತದೆ ನೋಡ್ರಿ. ಯಾಕಂದ್ರೆ ಒಮ್ಮೆಲೆ ಕ್ಲೀನ್ ಮಾಡ್ಬೇಕಾಗುತ್ತಲ್ಲ, ಹಾಗಾಗಿ ಆದರೂ ಮಾಡಲೇಬೇಕಾಗುತ್ತೆ ನೋಡ್ರಿ. ಹಬ್ಬ ಹರಿದಿನದೊಳಗೆ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಮನಸ್ಸು ಕೂಡ ಸ್ವಚ್ಛ ಇರ್ತದೆ, ಮನೆ ಕೂಡ ಸ್ವಚ್ಛ ಇರ್ತದೆ ನೋಡ್ರಿ. Shravan ಮಾಸದೊಳಗೆ ನೋಡ್ರಿ ಯಾರೆಲ್ಲ ಪೂಜೆನ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ Shravan ಮಾಸದೊಳಗೆ ನೋಡ್ರಿ ಶುಕ್ರಗೌರಿ ವ್ರತ ಅಂತ ಮಾಡ್ತಾರೆ, ಮತ್ತು ಮಂಗಳಗೌರಿ ವ್ರತ ಅಂತ ಮಾಡ್ತಾರೆ. ಇವಾಗ ಕಾಮನ್ನಾಗಿ ಎಲ್ಲರೂ ಕೂಡ ವರಮಹಾಲಕ್ಷ್ಮಿನ ಮಾಡ್ತಾರೆ ನೋಡ್ರಿ. ನಾವು ನೋಡ್ರಿ ನಮ್ಮ ಮನೆಯೊಳಗೆ ಮುಂಚೆಯಿಂದನೂ ಸಂಪತ್ ಶುಕ್ರವಾರ ಅಂಥೇಳಿ ಮಾಡ್ತಾರೆ. ಅಂದ್ರೆ ನಾಲ್ಕು ಶುಕ್ರವಾರ ಅಥವಾ ಐದು ಶುಕ್ರವಾರ ಏನು ಬರ್ತಾವಲ್ಲ ಆ ಪೂಜೆನ ಮಾಡ್ತೀವಿ ನಾವು. ಇವಾಗ ನೋಡ್ರಿ ಮಗು ಇರೋದ್ರಿಂದ ಈ ಸಲ ಹೆಂಗಾಗುತ್ತೋ ಇಲ್ಲ ಗೊತ್ತಿಲ್ಲ, ಎಷ್ಟಾಗುತ್ತಲ್ಲ ಅಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಏನಿಲ್ಲ ನೋಡ್ರಿ, ಸುಮ್ಮನೆ ಸಿಂಪಲ್ಲಾಗಿ ನಾಲ್ಕು ವಾರನ ಮೂರು ವಾರನ ಪೂಜೆ ಮಾಡಿಬಿಟ್ಟು ಲಾಸ್ಟ್ನೇ ವಾರನ ಗ್ರ್ಯಾಂಡಾಗಿ ಮಾಡ್ತೀನಿ. ಯಾಕಂದ್ರೆ ಮಗು ಕೂಡ ಇನ್ನೂ ಸಣ್ಣದೈತಲ್ಲ, ಹಾಗಾಗಿ ಮತ್ತು ಮನೆಯೊಳಗೂ ಕೂಡ ಯಾರೂ ಇಲ್ಲ ನೋಡ್ರಿ ಹೆಲ್ಪ್ ಮಾಡೋದಕ್ಕೆ. ನೋಡೋಣ ಏನೆಲ್ಲ ಆಗುತ್ತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe ಮಾಡೋದನ್ನು ಮರಿಬೇಡ್ರಿ ನೋಡ್ರಿ. ಫೈನಲಾಗಿ ಎಲ್ಲ ಮನೆ ಕೂಡ ಕ್ಲೀನ್ ಆಯಿತು. ಅಡುಗೆ ಮನೆ ಕೂಡ ನೋಡ್ರಿ ಇವಾಗ ಈ ರೀತಿಯಾಗಿ ಸಾಮಾನನ್ನು ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಸಬ್ಸ್ಕ್ರೈಬರ್ಗಳು ನೋಡ್ರಿ ನನಗೆ ಕಮೆಂಟನ್ನು ಹಾಕಿದ್ರು, ಅದಕ್ಕೆ ನಾನು ಇವಾಗ ಆನ್ಸರ್ನ ಮಾಡ್ತೀನಿ ನೋಡ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಡುಗೆ ಮನೆ ಅದು ಎಲ್ಲನೂ ಕ್ಲೀನ್ ಆಯ್ತು ನೋಡ್ರಿ. ಆಮೇಲೆ ಹಾಲು, ಬೆಡ್ರೂಮು ಅದೆಲ್ಲನೂ ಕ್ಲೀನ್ ಆಗ್ಯದ. ಜಿಡಿ ಅದು ಹೊಡೆದಾರ. ಇವಾಗ ಬಟ್ಟೆ ಅಷ್ಟು ಮಡಚಿಟ್ಕೋಬೇಕಾಗ್ಯದ. ಬಟ್ಟೆ ನೋಡ್ರಿ ಅರ್ಧ ಮಡಚಿಟ್ಕೊಂಡಿದ್ದೀನಿ, ಇನ್ನೂ ಕೂಡ ಚೇರ್ ಮೇಲೆ ಹಾಗೆ ಐತಿ. ಇವನು ಎದ್ದಿದ್ದ, ಹಾಗಾಗಿ ಇವ್ನಿಗೆ ಹಾಲನ್ನು ಕುಡಿಸ್ಬಿಟ್ಟು ಇವಾಗ ಜೋಳಿಗೆ ಒಳಗೆ ಮಲಗಿಸೀನಿ. ಮಲಗಿಸಿದಾದ್ಮೇಲೆ ನೋಡ್ರಿ ಎಲ್ಲ ಕೂಡ ಮಡ್ಚ್ಕೊಂಡೆ. ಒಮ್ಮೆಲೆ ನಾನು ಮಾಡ್ಕೊಂಡಿಲ್ಲ ನೋಡ್ರಿ. ನನಗೆ ಟೈಮ್ ಯಾವಾಗ ಸಿಗುತ್ತೆ, ನನಗೆ ಯಾವಾಗ ಫ್ರೀ ಅನ್ಸುತ್ತೆ ನೋಡ್ರಿ ಅವಾಗನ ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು ನೋಡ್ರಿ. ಫೈನಲಾಗಿ ಕ್ಲೀನಿಂಗ್ ಕೆಲಸ ಮುಗೀತು. ನೋಡಿದ್ರಲ್ಲ, ಇವಾಗ Shravan ಮಾಸ ಸ್ಟಾರ್ಟ್ ಆಗಿದೆ ನೋಡ್ರಿ. ಹಾಗಾಗಿ ಮನೆ ಕ್ಲೀನಿಂಗ್ ಕೆಲಸನೂ ಆಯಿತು.
ಇವಾಗ ಒಂದು ರೀತಿ ನೋಡಿರಿ ಎಲ್ಲನೂ ಆಗ್ಯದ. ಕಸ ಹೊಡಿದು, ಜೇಡಿ ಹೊಡಿದು, ಆಮೇಲೆ ಪಾತ್ರೆ ತಿಕ್ಕೋದು, ಎಲ್ಲ ಬಟ್ಟೆ ಜೋಡ್ಸೋದನ್ನು ಕೂಡ ಫೈನಲಿ ಮುಗ್ದದ. ಹಾಸಿಗೆ ನೋಡಿರಿ ಒಂದಿಷ್ಟು ಬೆಡ್ಶೀಟು ಮತ್ತು ಒಂದಿಷ್ಟು ಚಾದರ್ನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ನಾನು. ಇವಾಗ ದೊಡ್ಡ ದೊಡ್ಡ ಅದಾವೆ ನೋಡಿರಿ, ಕೌದಿ ಅಂಥವು ಅದಾವೆ, ಅವನ್ನ ನಾಳೆ ಒಗೆದು ಹಾಕ್ತೀವಿ ನಾವು. ಅದಿಷ್ಟು ಆತಂದ್ರೆ shravan ಮಾಸದ್ದು ಮುಗೀತು ನೋಡಿರಿ. ಬೇಗನೆ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ ನಮ್ಮ ಯಜಮಾನ್ರು ನೋಡಿರಿ ಅವರಿಗೆ ಟ್ರೈನಿಂಗ್ ಹಾಕ್ಯಾರ, ಹಾಗಾಗಿ ಟೈಮ್ ಇಲ್ಲ. ಯಾವಾಗ ಟೈಮ್ ಇರ್ತದಲ್ಲ ಅವಾಗನೇ ಮಾಡ್ಕೋಬೇಕಾಗತ್ತೆ. ಇವಾಗ ಮಗು ಇರೋದ್ರಿಂದ ನೋಡಿರಿ ಕೈ ಬಿಡೋಂಗಿಲ್ಲ. ಅವ ಯಾವಾಗ ಸ್ವಲ್ಪ ಸಮಾಧಾನ ಇರ್ತಾನೆ ನಾನು ಅವಾಗ ಕೆಲಸನ ಮಾಡ್ಕೋತೀನಿ. ನೀವೇ ಕೆಲಸ ಮಾಡ್ತೀರಿ ಅಂತೇಳಿ ಅನ್ಕೋತಿರ್ಬೋದು ನೀವು, ಮನೆ ಒಳಗೆ ಯಾರೂ ಇಲ್ಲ ನೋಡಿರಿ, ಹಾಗಾಗಿ ನಾನೇ ಮಾಡ್ಕೋಬೇಕಾಗತ್ತೆ. ನಮ್ಮ ತಾಯಿಯವ್ರು ಬಂದಿದ್ರು ನೋಡಿರಿ, ಅವ್ರು ಒಂದು ತಿಂಗಳಿದ್ದು ಹೋದರು. ಆಮೇಲೆ ಇವಾಗ ನಾನು, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಮತ್ತು ನಮ್ಮ ಅತ್ತೆ ಇರ್ತಾರೆ, ಅವರು ಕೂಡ ಆಫೀಸ್ಗೆ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಎಷ್ಟಾಗುತ್ತಲ್ಲ ಅಷ್ಟನ್ನು ಕೆಲಸ ಮಾಡಿರ್ತಾರೆ. ನಾನು ಅಷ್ಟೊಂದೇನು ಕೆಲಸ ಮಾಡೋಂಗಿಲ್ಲ ನೋಡಿರಿ. ಇವಾಗ ಸುಮ್ಮ ಮಕ್ಳಿಗೆ ಅದೇನಾದರೂ ಡಬ್ಬಿ ಅದು ಮಾಡ್ತೀನಿ. ಅದು ಬಿಟ್ರೆ ಈ ರೀತಿ ಪಾತ್ರೆ ತೊಳೆಯೋದಾಗಲಿ, ಕಸ ಹೊಡಿಯೋದಾಗಲಿ, ಕಸ ಒಂದೊಂದು ಟೈಮ್ ಹೊಡಿತೀನಿ, ಪಾತ್ರೆದೇನು ತಿಕ್ಕಿಲ್ಲ ನೋಡ್ರಿ. ನಾನು ಮೊನ್ನೆ ಅಷ್ಟೇ ಒಂದು ಸ್ವಲ್ಪ ಡಬ್ಬಿ ಅದನ್ನು ತೊಳ್ಕೊಂಡೆ. ಅದು ಬಿಟ್ಟರೆ ನಾನು ಇನ್ನೂ ಕೂಡ ಕೆಲಸ ಮಾಡ್ತಾಯಿಲ್ಲ. ಬಟ್ ಇವಾಗ ಟೂ ಮಂತ್ಸ್ ಕಂಪ್ಲೀಟ್ ಆಗಿ ಬಂತು ನೋಡಿರಿ, ಹಾಗಾಗಿ ಇನ್ನೂ ಸ್ವಲ್ಪ ಸ್ವಲ್ಪನೇ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಒಮ್ಮೆ ಸಡನ್ಲಿ ಮಾಡಿದ್ರೆ ಬೇಸ್ರ ಆಗುತ್ತೆ ನೋಡಿರಿ. ಇವಾಗ ಎರಡು ತಿಂಗಳು ಕೆಲಸ ಮಾಡೋದು ಬಿಟ್ಟಿವಲ್ಲ, ಒಮ್ಮೆ ಇವಾಗ ಮಾಡ್ಬೇಕಂದ್ರೆ ಲೇಜಿ ಅಂತ ಅನ್ಸಾತದೆ. ಯಾಕಂದ್ರೆ ಇಷ್ಟು ದಿನವೂ ಊಟ ಮಾಡೋದು ಕೂಡೋದು ಹಿಂಗಾಗ್ಯದ. ಹಾಗಾಗಿ shravan ಮಾಸ ಇರೋದ್ರಿಂದ ನೋಡಿರಿ ಪೂಜೆ ಅದು ಇರ್ತದೆ, ಹಾಗಾಗಿ ಸ್ವಲ್ಪ ಇವಾಗ ಕೆಲಸ ಕೂಡ ಜಾಸ್ತಿನೇ ಅಂತ ಅನ್ಬೋದು. ಯಾಕಂದ್ರೆ ನಾ ಎರಡೂ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಟೈಮ್ ಒಳಗೆ shravan ಮಾಸ ಬಂದಿದ್ದಿಲ್ಲ. ಈ ಸಲ ನೋಡಬೇಕು ಮಗು ಕರ್ಕೊಂಡು ಯಾವ ರೀತಿ ಮ್ಯಾನೇಜ್ ಆಗುತ್ತೆ ಅಂಥೇಳಿ. ನಮ್ಮ ಮನೆಯೊಳಗೆ ನೋಡಿರಿ ಹಾಗೆ ಮಾಡು ಹಿಂಗೆ ಮಾಡು ಅಂತೇನಿಲ್ಲ. ಯಾಕಂದ್ರೆ ನಾವು ಶುಕ್ರವಾರ ಸಂಪತ್ತು ಶುಕ್ರವಾರ ಮಾಡಿದ್ವಿ ನೋಡಿರಿ, ಐದು ನಾಲ್ಕು ಶುಕ್ರವಾರ ಬಂದಾವೆ ಈ ಸಲ, ನಾಲ್ಕು ಶುಕ್ರವಾರನ ಪೂಜೆ ಮಾಡ್ತೀನಿ. ಹೇಗಾಗುತ್ತಲ್ಲ ಹಾಗೆ ಮಾಡ್ತೀನಿ ಈ ಸಲ. ನೋಡೋಣ ನನ್ನ ಮಗ ಹೆಂಗೆ ಈ ಸಲ ಪೂಜೆ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡ್ತಾನೆ ಅಂಥೇಳಿ. ಒಂದು ವೇಳೆ ನಮ್ಮ ಹಸ್ಬೆಂಡ್ರು ನಮ್ಮ ಮನೆಯವ್ರದ್ದು ಏನರ ಕೆಲಸ ಇಲ್ಲೇ ಇತ್ತಂದ್ರೆ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಿದ್ದೆ. ಬಟ್ ಅವ್ರು ಇವಾಗ ಎರಡು ತಿಂಗಳು ಟ್ರೈನಿಂಗ್ ಹಾಕ್ಯಾರ ನೋಡಿರಿ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಯದ. ಬೇರೆ ಊರಿಗೆ ಹೋಗ್ಬೇಕು ಅವರು, ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ಬೇಕು ನೋಡಿರಿ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಯದ ಅಂತ ಅಂದ್ಕೊಂಡೀನಿ. ನೋಡೋಣ್ರಿ ಹೆಂಗಾಗುತ್ತೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗೇನು ಹೇಳಕತ್ತೀನಿ ಅಂದ್ರೆ, ನನಗೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರು ನೋಡಿರಿ, ಆ ಕಮೆಂಟಿಗೆ ಇವಾಗ ಆನ್ಸರ್ ಮಾಡತ್ತೀನಿ. ಏನಂತಂದ್ರೆ ಸಿಸ್ಟರ್ ನಿಮಗೆ ಏನು ಕೇಳಿದ್ರಪ್ಪ ಅವರು, ಹಾಂ, ಕನಸೊಳಗೆ ಹಾವು ಬರ್ತಿದ್ವು ಅನ್ರಿ ಸಿಸ್ಟರ್ ನೀವು ಪ್ರೆಗ್ನೆಂಟ್ ಇದ್ದಾಗ ಅಂತ ಕೇಳಿದ್ರು ನನಗೆ. ಹೌದು ನೋಡಿರಿ, ನಾನು ಪ್ರೆಗ್ನೆನ್ಸಿ ಟೈಮ್ ಒಳಗೆ ನನಗೆ ಹಾವು ಬರ್ತಿದ್ದು. ಅವ್ರು ಕೇಳಿದರು, ನನಗೂ ಕೂಡ ಅದೇ ರೀತಿ ಕನಸು ಬರ್ತಾವೆ ಸಿಸ್ಟರ್, ಅದಕ್ಕೆ ಕೇಳ್ದೆ ಅಂತ ಹೇಳಿದ್ರು. ಹೌದು ನೋಡಿರಿ, ನನಗೂ ಕೂಡ ಕನಸೊಳಗೆ ಹಾವು ಬರ್ತಿತ್ತು. ಹಾವು ಬರೋ ಸಂಬಂಧ ಒಂಥರ ಚಿಂತೆ ಆಗ್ಬಿಟ್ಟಿತ್ತು ನನಗೆ, ಯಾಕಪ್ಪ ಈ ರೀತಿ ಬರ್ತಾವೆ ಅಂಥೇಳಿ. ನಾನು ಕೂಡ ಒಂದು ಕ್ಷಣ ಕೇಳಿದೆ, ಇಲ್ಲ ಪ್ರೆಗ್ನೆಂಟ್ ಇದ್ದಾಗ ಬರ್ತದೆ, ಮತ್ತು ಆ ರೀತಿ ಏನಾದರೂ ಹಾವು ಬಂತಂದ್ರೆ ಗಂಡು ಮಗುನೇ ಆಗೋದು ಅಂತ ಹೇಳ್ತಾರೆ ಅಂತ ಅವರು ಕೂಡ ಹೇಳಿದ್ರು. ನನಗೂ ಕೂಡ ಒಂದು ರೀತಿ ಖುಷಿಯಾಗಿತ್ತು. ಬಟ್ ಏನಪ್ಪ ಅಂಥೇಳಿ ಚಿಂತೆ ಆಗಿತ್ತು ನೋಡಿರಿ. ಕೆಲವೊಂದಿಷ್ಟು ಜನ ಹೇಳ್ತಾರೆ ನೋಡಿರಿ, ಕನಸೊಳಗೆ ಏನಾದರೂ ಹಾವು ಬಂತಂದ್ರೆ ನಿಜವಾಗ್ಲೂ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ನೋಡಿರಿ ಇದು ನಿಜ ಅಂತಲೇ ಹೇಳ್ಬೋದು. ನನ್ನ ಜೀವನದೊಳಗೂ ಕೂಡ ನಿಜ ಆಗ್ಯದ. ನಿಮಗೆ ಯಾರಿಗಾದರೂ ಈ ರೀತಿಯಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಅವರು ಕೂಡ ನನಗೆ ಹೇಳಿದ್ರು, ನನ್ನ ಸಿಸ್ಟರ್ ಕೇಳಿದರು, ಇವಾಗ ಕ್ಲಿಯರಾಗಿ ಆನ್ಸರ್ ಮಾಡಕತ್ತೀನಿ ನೋಡಿರಿ. ನನಗೂ ನೋಡಿರಿ ಕನಸೊಳಗೆ ಹಾವು ಬರ್ತಿತ್ತು, ನಿಮಗೂ ಅದೇ ರೀತಿ ಬರ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಮತ್ತು ನಿಮ್ದು ಏನಾದರೂ ಡೆಲಿವರಿ ಆಗ್ಯದ ನನಗೇನಾದ್ರು ಗೊತ್ತಿಲ್ಲ, ಡೆಲಿವರಿ ಆಗಿದ್ರು ಕೂಡ ಕಮೆಂಟ್ ಮಾಡಿ ಹೇಳ್ರಿ ನಿಮ್ದು ಯಾವ ಮಗು ಆಯ್ತು ಅಂತೇಳಿ. ನೆಕ್ಸ್ಟ್ ನೋಡಿರಿ, ಇನ್ನೊಬ್ರು ಕೇಳಿದ್ರು ನನಗೆ Vomiting ಆಗ್ತಿತ್ತಾ ಸಿಸ್ಟರ್ ಅಂತ ಕೇಳಿದ್ರೆ, ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡು ನಾನು ನನ್ನ ಹಿಂದಿನ ವಿಡಿಯೋದೊಳಗೆ. ನನಗೆ ಈ ಪ್ರೆಗ್ನೆನ್ಸಿ ಒಳಗೆ ನೋಡ್ರಿ Vomiting ಆಗಿಲ್ಲ. ನನ್ನ ಇಬ್ಬರು ಹೆಣ್ಮಕ್ಳು ಡ ಪ್ರೆಗ್ನೆನ್ಸಿ ಟೈಮ್ ಒಳಗೆ Vomiting ಆಗಿತ್ತು ನೋಡಿರಿ. Vomiting ಆಗಿಲ್ಲ ಅಂಥೇಳಿ ಗಂಡು ಮಗುನೇ ಆಗುತ್ತೆ ಅಂಥೇಳಿ ನಂಬಕ್ಕಾಗಲ್ಲ ನೋಡಿರಿ. ಯಾಕಂದ್ರೆ ಕೆ ಎಲ್ಲರದ್ದು ಬೇರೆ ಬೇರೆ ಥರ ಬೇರೆ ರೀತಿ ಥರ ಪ್ರೆಗ್ನೆನ್ಸಿ ಇರ್ತದೆ, ಹಾಗಾಗಿ ಹೇಳಕತ್ತೀನಿ. ಯಾಕಂದ್ರೆ ಒಂದು ಕ್ಷಣಕ್ಕೆ ಏನಾಗುತ್ತಂದ್ರೆ ಹೆಣ್ಮಗು ಇದ್ದರೆ Vomiting ಆಗಂಗಿಲ್ಲ, ಗಂಡು ಮಗು ಇದ್ದರೆ Vomiting ಆಗುತ್ತೆ. ಇನ್ನೂ ಕೆಲವು ಜನಕ್ಕೆ ಹೆಣ್ಮಕ್ಳಿಗೆ Vomiting ಆಗುತ್ತೆ, ಗಂಡು ಮಕ್ಕಳಿಗೆ Vomiting ಆಗಂಗಿಲ್ಲ. ಅದೇ ರೀತಿ ನೋಡಿರಿ, ನನಗೂ ಕೂಡ ನನ್ನ ಎರಡೂ ಹೆಣ್ಮಕ್ಳಿಗೂ ಕೂಡ ನನಗೆ Vomiting ಆಗಿತ್ತು. ಈ ಪ್ರೆಗ್ನೆನ್ಸಿ ಒಳಗೆ ನನಗೆ Vomiting ಇದ್ದಿದ್ದಿಲ್ಲ, ಹಾಗಾಗಿ ಹೇಳಕತ್ತೀನಿ ನೋಡಿರಿ ಸಿಸ್ಟರ್, ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ನನಗೆ ಈ ಪ್ರೆಗ್ನೆನ್ಸಿ ಒಳಗೆ Vomiting ಆಗಿಲ್ಲ. ಮತ್ತೇನಾರ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ವಿಡಿಯೋ ನೋಡಿರಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮಗು ಮಲಗ್ತಾ ಇದೆ, ಹಾಗಾಗಿ ಅದನ್ನು ತೂಕಾಕತ್ತೀನಿ ನೋಡಿರಿ. ಈ ರೀತಿ ಜೋಳಿಗೆ ಒಳಗೆ ಹಾಕಿನ ಮಲಗಿಸ್ತೀನಿ ನಾನು. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ ನೋಡಿರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe ಮಾಡೋದನ್ನು ಮರಿಬೇಡ್ರಿ. ನಿಮ್ಮೊಂದು ಸಪೋರ್ಟು ನನಗೆ ತುಂಬಾ ಮುಖ್ಯ ಅದ ನೋಡಿರಿ. Bye friends.